ಹೋದೈತಿ ಬಾ. ನಾವು ಅಲ್ಲೇ ಹೊಸದೊಂದು ನಿನ್ನೆ ಅಂಗಡಿ ತೆಗೆದಾರತ್ತ. ನಾ ವಡ ತಿನ್ನಪ್ಪ, ಏನ್ ವಡ ಮಾಡ್ತಾನ್ಲೆ ಅವ, ಅದ್ರಾಗ ತೂತ್ ವಡ ಬಾರಿ ಮಾಡ್ತಾನವ.
ಹೌದಾ? ಯವ್ವಾ, ನನಗ್ ಬಾಳ್ ಪ್ರೀತಿ.
ಹೇ ಬಾ ನೀ, ಬಟ್ಟ ಅದಾನ್ಲೆ ಬಟ್ಟವ, ಬಟ್ಟ ಇಲ್ಲ ಅವಂಗ.
ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾನವ?
ಹಿಂಗಾಡ್ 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 ವಡ ಏನೋ ಮಾಡಿದ, ತೂತ್ ಹೆಂಗ ಹಾಕ್ತಾನವ?
ಏನ್ ದೊಡ್ಡದ್ ಬಿಡ, ಹಿಂಗ ಆಗ್ತಾನ.
ಹಿಂಗ ಹಾಕಿದ್ರೆ ಹಿಟ್ಟು ಭಾರಿ ಸಿಡುದಿಲ್ಲ ಅದು. ಯಾಕೋ ರೇಟ್ ತೂತ ಹಾಕಿರ್ತಾನವ, ಹೆಂಗ ಹಾಕ್ತಾನವ? ನನಂಗ್ ತಿನ್ಬೇಕತ್ ಹೋಗಿದ್ದೆ, ಕೂದ್ಲು ಬತ್ ಹೊಳ್ಳಿ ಬಂದ್ಬಿಟ್ಟೆ.
ವಾ
ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಹೆಂಗದೀಪ ಬೋಸಡಿ ಮಗನ.
ಆರಾಮದನಪ್ಪ ಪಿಂಡ್ರಿ ಮಗನ. ಇಂಥ ಟೈಮ್ನಾಗ ಇರ್ತದ ನಿನ್ ಚಪಾತಿ ಹೆಸರು ಕಾಳು ತಿಂದಿಲ್ಲ, ಸುಮ್ ಕುಂದ್ರು ಬಾ. ಹ್ಮ್
ಬಾ. ನಿನ್ನವ್ ನಿನ್ನ ಸೊಂಡ್ಯಾಗರ ಹಿಂಡಿ ಅರ್ಲಿ ಸೊಂಡೆ ಅಂತ
ಬ್ಯಾಡ, ಉರಿತದ.
ಊರ್ದಾಗ ಸುಖ ಸಿಗುತ್ತ.
ಹೌದಾ?
ಮುಚ್ಬಾಯ್. ಹಿಂಗ್ಯಾಕ ನಾಯಿ ಬೆನ್ನ ಬೆನ್ನತ್ತಿಲೆ?
ಮಿಕ್ಕಿದ್ರು ನೋಡಿ ಇಬ್ರು ನೀವು.
ಮುಚ್ಬಾಯ್. ನಿನ್ನ ಜೊತೆ ಸೇರಿ ನಾನು ಕೆಟ್ಟದೆ ನಡಿ ನಿನ್ನವನ. ಹಿಂಗ್ಯಾಕ ನಾಯಿ ಬೆನ್ನತ್ತೆ ಬೆನ್ನತ್ತಿ?
ಅದ್ರಾಗ ಏನ್ ತಪ್ಪೈತವಿ? ತಂಡಿಗಾಲ ದಿನ ಒಂದ್ ಹೆಣ್ಣ ಎದ್ದಲ್ಲಿ ಒಂದ್ ನಾಲ್ಕು ಗಂಡನ ಇರು ಸ್ವಾಭಾವಿಕ. ನೀ ಹಿಂಗ ಅನ್ಬೇಕು.
ನಾ ಅಲ್ಲ, ನಾಯಿ ಜೊತೆ ಎಷ್ಟರ ಸರ್ವಿಸ್ ಆಗೈತಿ ನಿನಗ?
ನಾಯಿದು ಒಂದ್ ಭಾಷೆ ಐತವಿ ಅದು. ಬರೇ ನೋಡಿ ಅನುಭವ ಆಗೈತೆ ಅಷ್ಟ.
ನೋಡಿ, ಸ್ವಲ್ಪರ ನಾಚಿಕೆ ಮಾನ ಮರ್ಯಾದಿದ್ರ ಹೌದಿಲ್ಲ ನಿನಗ?
ಇತ್ತವಿ ಮೊದಲ ಏನ್ ಜಮ್ಕಂಡೆ ಮನಿ ಮಾಡೀನಿ, ಬಸಾನ್ ಬೇಕಂದ ಅವ್ನ್ ಕೊಟ್ಟು ಸುಮ್ಮನೆ ಒಗಟ ಬಂದೀನಿ.
ಹಿಂಗ್ ಯಾಕ ನಾಯಿ ಬೆನ್ನತ್ತಂಗ್ ಬೆನ್ನ ಹತ್ತಿಲಿ? ಯಾವ್ದಾರ ಉದ್ಯೋಗ ಮಾಡು, ಹೆಣ್ಮಕ್ಳು ನಿನ್ಗ ಬೆನ್ನ ಹತ್ತಾರ ಅವಾಗ.
ಏನ್ ಉದ್ಯೋಗ ಮಾಡ್ತಿ ಬಿಡು ಮರ, ಯಾಕೋ ನನ್ನ ದೋಷದೊಳಗೆ ಒಂದು ಸ್ವಲ್ಪ ಕಾಟ ಇದ್ದಂಗ ಕಾಂತೈತಿ. ಯಾವ ಉದ್ಯೋಗ ಮಾಡಕ್ ಹೋಗ್ಕನ ಅನ್ನ ಬಂದ್ ಆತಾರ, ಕಾಲ್ಮರ್ಲಿ ಹೊಡಿತಾರ, ಹೊರಗೆ ಕಳಿಸ್ತಾರ. ಒಂದು ಉದ್ಯೋಗನು ನನ್ನ ಹಣೆ ಬರ್ದಾಗ ಇದ್ದಂಗ ಕಾಣಂಗಿಲ್ಲ.
ದೋಷ.
ಅದು ಮೊನ್ನೆ ಅವ್ರ ಇವ್ರ ಕೈಕಾಲು ಹಿಡ್ದ, ಅವ್ರ ಅಪ್ಪರ ಕೈಕಾಲು ಹಿಡ್ದ ಬ್ಯಾಂಕ್ನಾಗ ಕೆಲ್ಸಕ್ಕೆ ಹೋಗಿದ್ದೆ, ಪ್ರೈವೇಟ್ ಬ್ಯಾಂಕ್ನಾಗ.
ಹಾ,
ಎಲ್ಲಿ ಕೆಲಸ ಮಾಡಿದ್ರ ಅಂತ ಪ್ರೈವೇಟ್ ಬ್ಯಾಂಕ್ನಾಗ ಒಟ್ಟ ಕೆಲಸ ಮಾಡಬಾರ್ದವಿ.
ಯಾಕೋ?
ಒಂದು ದಿನ ಸೂಟಿ ಬೇಕಂದ್ರೆ ನಾವು ಅಲ್ಲಿ ಕಾರಣ ಕೊಡ್ಬೇಕು.
ಹಾ
ಒಂದೇ ದಿನ ಜ್ವರ ಬಂದವ್ರಿ, ನನಗೆ ಸ್ವಲ್ಪ ಸೂಟಿ ಬೇಕಾಗಿತ್ರಿ ಸರ್ ಅಂದ.
ಹಾ,
ಆಯ್ತಪ್ಪ, ಒಂದು ಫೋಟೋ ಹೊಡೆದ ವಾಟ್ಸಪ್ಪಿಗೆ ಗ್ರೂಪಿಗೆ ಹಾಕು, ನೀನು ಸೂಟಿ ತಗೋ ಅಂದ. ಎರಡನೇ ದಿವ್ಸ ನಮ್ಮ ಆಯಿ ಸತ್ತಾಳ್ರಿ ಅಂದೆ. ಆಯ್ತಪ್ಪ, ಗ್ರೂಪಿಗೆ ಹೊಡೆದ ಫೋಟೋಕ್ಕೆ ಹಾಕು, ಸೂಟಿ ತಗೋ ಅಂದ. ಮೂರನೇ ದಿವ್ಸ ನಮ್ಮ ಆಯಿ ಸತ್ತ ಸಂಕಟಕ್ಕೆ ಮಗ್ಲ ಮನೆಯವರೆಲ್ಲ ಅದನ್ನ ತಿನ್ ಇದನ್ನ ತಿನ್ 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 ತಿನ್ನಿಸ್ಬಿಟ್ರು, ಹೊಟ್ಟೆ ಕೆಟ್ಟು ಬಿಟ್ಟಿತ್ತು.
ಹೋ,
ಇನ್ನು ಅವ ಕೇಳೋಕ್ಕಿಂತ ಮೊದಲ ನಾನ ಕಳಿಸ್ಬಿಟ್ರ ಆತ ಸೆಲ್ಫಿ ಹೊಡೆದ ಹಾಕ್ಬಿಟ್ಟೆ.
ಏನ್ ಹೊಲಸದಿಲ್ಲ.
ನಾ ಹೊಲಸಿಲ್ಲ, ಅವ ಏನ್ ತಿಳ್ಕೊಂಡೇನ ಕಾಲ್ಮರ್ಲ ಹೊಡೆದವ.
ಅವ್ರಿಗೆ ಕಾರಣ ಬೇಕಾಗಿತ್ತು, ಕಾರಣ ಕಳಿಸ್ಬಿಟ್ಟಿದ್ನೆ.
ಥೂ ನೀನ ಕಾರಣದ ಬೇರೆ ಉದ್ಯೋಗ ಮಾಡ್ಬೇಕಿಲ್ಲ.
ಅಲ್ಲಿ ಒದಿಸ್ಕೊಳ್ದ ಆತ್ ನನ್ನ ಬಾಳೆ.
ಎಲ್ಲಿ?
ಒಂದೇತೆ ಇದ್ದಾಗ ನಮ್ಮ ಅಪ್ಪ ಹೇಳಿದ, ದೊಡ್ಡ ನೌಕರಿ ಬಂದತ್ತಪ್ಪ, ನನ್ನ ತಡಿಬೇಡ, ನಾ ಈಗ ಉದ್ಯೋಗ ಮಾಡ್ತಂದೆ. ಸ್ವಂತ ನಮ್ಮ ಅಪ್ಪನ ಕಾಲ್ ಚೆಕ್ಬಿಟ್ಟು ನಂದು.
ಅಲ್ಲ, ನೀ ಒಂದೇತಿದ್ದ ನಿನಗ್ ಉದ್ಯೋಗ ಬಂದಿತ್ತಾ?
ಹ್ಞೂ, L L K G U K G ಮಕ್ಕಳಿಗೆ ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ.
ಯಾವ್ದದು? ನೀನ ಒಂದೇತಿ, ನೀ ಏನ್ ಅವ್ರಿಗೆ ಟ್ಯೂಷನ್ ಹೇಳ್ತಿ?
ಹೇಳ್ತಿದ್ ನಾವಿ, A for egg rice, B for fried egg, C for chicken sixty five, ಮೂವತ್ತು ರೂಪಾಯಿಗೆ ಐವತ್ತು ಗ್ರಾಮ್ ಎರಡು ಪೀಸ್ ಕಡಿಮೆ ಅಂದ್ಬಿಡ್ತಿದ್ದೆ. ತಂದ ಬಿಟ್ಟು
ನಿನಗ್ ಯಾವ ಹೇಳ್ಕೊಟ್ಟನ ಹೇಳ ಮೊದಲಿದು.
ಅವ ಹುಡುಕ್ಯಾಡಿದ್ರು ಸಿಗೋಲ್ಲ ಅವ. ಏನವ ಮಧ್ಯಾಹ್ನ ಮಧ್ಯಾಹ್ನ ಬಿಸಿಲಾಗ ಎಣ್ಣೆ ತೊಗೊಂಡು ಸಂಜೆ ಮಾಡಿ ಸತ್ತಾನ ಸುದ್ದಿ ಐತಿ. ಆದ್ರೆ ಅವ್ರ ಎಂಟ್ರಿಗೆ ಹೋಗಿ ನಾ ಭೇಟಿ ಆಗಿಲ್ಲ.
ನೀನ್ ಅವನ ಇಂಥದೆಲ್ಲ ಕಲ್ಸ್ಕೊಟ್ಟು ಬದುಕ್ತಾನೆ ನಾವು ಬೇರೆ ಉದ್ಯೋಗ ಮಾಡ.
ಬೇರೆ ಉದ್ಯೋಗನೂ ಬೇಡ, ಏನೂ ಬೇಡ. ಎದಕ್ಕೆ ಬೇಕು ಉದ್ಯೋಗ? ಎದಕ್ಕೆ ಬೇಕು? ಅಲ್ಲಿ ಕಾಮಗ ಮದುವೆ ಆಗೋನು, ಸಂಸಾರ ಮಾಡೋನು, ಉದ್ಯೋಗ ಎದಕ್ಕೆ ಬೇಕು?
ಸಂಸಾರ ಮಾಡಮ ಅಂತೀಯಲ್ಲ, ನಿನ್ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ಲ ನಾನು.
ಎಲ್ಲಾರ ತಕ್ಕ ಏನೈತೆ ಅದ ಇರ್ತದ. ಮತ್ತೆ ಹಂಗಲ್ಲ, ಕೈ ಆ ಕಾಲ ಎಲ್ಲ ಗಟ್ಟಿದಾವು, ಬಾಳೆ ಮಾಡ್ಕೊಂಡ್ ತಿನ್ನಕ್ ಗಾಂವ್ ಅದನ್ನು ದುಡ್ಡು ತಂದು ಹಾಕ್ತಾನು, ಸಾಕಲ್ಲ.
ಏಯ್
ನಿನಗೇನ್ ಬೇಕು ಮತ್ತ?
ಯಪ್ಪ, ನನಗ ಆಸ್ತಿ ಅಂತಸ್ತು ನನಗ ದುಡ್ಡು ದುಡ್ಡು ಸಾಕಾಗೈತಿ. ಯಾವರ ಕುಂದ್ರ ಸಾಕೊಂಡ್ ಹುಡುಕಾಡಕತ್ತೀನಿ, ಸಿಗುವಲ್ಲ ಅವ.
ಜಮ್ಕಂಡ್ಯಾಗ ಭಾಳ ಮಂದಿ ಅದಾರ ದುಡ್ದು ಹಾಕಾರ.
ಹೌದಾ?
ಹಾ, ನೋಡಾಕತ್ತಾಳ ನಾಳೆಗೆ ದುಡ್ದು ಹಾಕೊಂಬೇಕಾ?
ಹಾ,
ನೌಕರಿದ್ದವ್ ಬೇಕು. ನಿಮ್ಮವ್ರು ಏನಾಗೈತೋ, ನಿಮ್ಮವ್ರು ಬರೀ ನೌಕರಿದವ್ ಬೇಕು, ಆಸ್ತಿದವ್ ಬೇಕು ಅಂದ್ ನಿಮ್ಮವ್ನ ರೈತರ ಮಕ್ಕಳನ್ನ ಹಿಂಗ ಕುಂದ್ರಿಸ್ಬಿಟ್ರಿ ನಿಮ್ಮವ್ರು. ಒಂದಲ್ಲ ಒಂದು ದಿನ ಬರ್ತತ್ ನಿಮ್ಮವ್ರು ಒಟ್ರು ಮೂಲ್ ಗುಂಪು ಹಾಕಿರಿ ನಿಮ್ಮವ್ರು. ನಿಮ್ಮವ್ರು ನಾಲ್ಕ ದಿನ ರೈತರು ದುಡ್ದ್ಬಿಟ್ಟು ಮನ್ಯಾಗ ಕೂತ್ರ ನಿಮ್ಮವ್ರು ಅನ್ನ ಅಲ್ಲ ಮಣ್ಣು ತಿನ್ನೋ ಪರಿಸ್ಥಿತಿ ಬರ್ತಾವ. ರೈತರ ಮಕ್ಕಳು ಹೆಣ್ಣು ಕೊಡ ಅಂದ್ರೆ ಇವ್ರಿಗೆ ಬರ್ತತ್ ಬ್ಯಾನಿ. ಬರೇ ನೌಕರಿ ನಾವು ಲಾಕ್ಡೌನ್ಯಾಗ ಹೊಯ್ಕೋತ ಕೂತಿದ್ರಲ್ಲ ನಿಮ್ಮವ್ರು ಎಲ್ಲಾರು ಮರತ್ರನ ಅಂತದೆಲ್ಲ. ಕಾಯಕವೇ ಕೈಲಾಸ ಅಂದಾರ. ಯಾರಂದಾರು?
ಯಾರಂದಾರ?
ಅಲ್ಲಿ ಕೂತಾರ ನೋಡಿ ಮಾಲಕ್ರು ಅಂದಾರ.
ಏ ಯಪ್ಪ, ಬಸವಣ್ಣರ ಅಂದಾರ ಅದ.
ಅವ್ರು ಹೇಳ್ಯಾರ, ಮತ್ ಇವ್ರು ಹೇಳ್ಯಾರಲ್ಲ.
ಹಾ,
ಓ, ಹಿಂಗಾಗೈತೆ ಅದು. ಅವರು ಇವ್ರಿಗೆ ಹೇಳ್ಯಾರ, ಇವ್ರ ಮೈಕ್ ಸಿಕ್ಕಾಗೊಮ್ಮೆ ಇವ್ರು ಹೇಳ್ಕೊತ ಹೊಂಟ್ಬಿಟ್ಟಾರ. ಹಿಂಗಾಗೈತೆ. ನಾವು ನಾವ ಎಟ್ಟತ್ತು ದುಡಿಬೇಕು, ನೀವು ಹೆಣ್ಣು ಮಕ್ಕಳು ಸ್ವಲ್ಪ ದುಡಿಬೇಕು, ಗಂಡಸರನ್ನ ಸಾಕಬೇಕು.
ಚಲೋ ಹೇಳ್ಯಾರ. ಹಾ ಯಪ್ಪ, ನಾವ್ ದುಡ್ಡು ತಿನ್ನಂದ್ರ ನಿಮ್ಮಂತವ್ರನ್ನ ಯಾಕೆ ಗಂಟು ಹಾಕೋಬೇಕ?
ತಂಡಿ ತಂಡಿ ದಿನಕ್ಕೆ ಆಗ್ಬೇಕಾಕತ್ತಾವೆ.
ಮತ್ತ ಬ್ಯಾಸ್ಗಿಗೆ
ಬ್ಯಾಸ್ಗಿಗೆ ಒಲ್ಲೆವ ಕೆಟ್ಟ ಜಳ ಆಗತ್. ನಾ ಅಡಿಗೆ ಮನೆ ಮುಕ್ಕೋತ, ನೀ ಪಡಸಲೆ ಮುಕ್ಕೋ
ಏನ ನಾಚಿಗೆಟ್ಟವದಿಲೆ ಅಲ್ ಮಾವ, ನನ್ ಸಂಬಂಧ ಏನ್ ಮಾಡಿ ನೀನ?
ಮಾಡ್ತ. ನಾವು ತೊಡೆ ದಿವ್ಸ ಖರ್ಚು ಕಡಿಮೆ ಆತ್. ಮಾನ್ಯ ಇಪ್ಪತ್ತೊಂಬತ್ತು ಕ್ಯಾನ್ಸಲ್ ಆಗಿ ಪ್ಲೌಡ್ ರೊಕ್ಕ ಒಂದು ಕೊಟ್ಟಿಲ್ಲ ಅವ್ರಿಗೆ. ಆ ಒಟ್ಟು ಗೊಳೆ ಹಾಕಿ ಒಂದ್ ಏನಾರು ಮಾಡ್ಬೇಕತ್ ವಿಚಾರದಾಗ ಅದನ್ನ ಹೇಳು. ನಿನಗೋಸ್ಕರ ತಾಜ್ ಮಹಲ್ ಕಟ್ಲ ಇಲ್ಲ ಗೋಳ್ ಗುಮ್ಮಟ್ ಕಟ್ಲ? ಬ್ಯಾಡವಿ, ಅವು ಎರಡು ಕಟ್ಟಿಬಿಟ್ಟಾರ. ಹ್ಞೂ ಅಂದ್ ನೋಡು, ನಿನ್ನ ಹೆಸರ್ಲ ಪ್ರೀತಿಯ ಸಂಕೇತವಾಗಿ ಇದ ಊರಾಗ
ಏನ್ ಕಡ್ಸ್ತಿ ಮಾವ, ಏನ್ ಕಡ್ಸ್ತಿ, ಏನ್ ಕಡ್ಸ್ತಿ?
ನಾಲ್ಕು ಪೈಖಾನೆ ಕಟ್ಟಿ ಮಜ್ಜ ಮಜ್ಜ ಮಾಡೋಕ್ ಹೋಗ್.
ಪೈಖಾನ್ಯಾ?
ಅವೇ ಕಟ್ಟಿದ್ರ ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು ಅನ್ನೋದ ನಾವ್ನ. ಈಗ ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗ ಉಪಯೋಗ ಐತೆ ಅದು? ಗೋಳು ಗುಮ್ಮಟ್ ಕಟ್ಟ್ಯಾರ, ಯಾರಿಗ ಉಪಯೋಗ ಐತೆ ಅದು?
ಹ್ಞೂ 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 ಹ್ಞೂ.
ಈಗ ನಾಲ್ಕು ಪೈಖಾನೆ ಕಟ್ಟಿಬಿಟ್ರೆ ಕೂತಾರ ನೆನಸ್ತ.
ಏಯ್
ದೊಡ್ಡದು ಕಟ್ಟಿಸ್ಬಿಡ್ತೀನ ಅಲ್ಲೇ.
ಒಂದ್ ಕೆಲ್ಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕ, ಕೈಯಾಗ ಒಂದ್ ಬಡಗಿ ಕೊಡು, ಒಬ್ರಿಗೆ ಐದ್ ರೂಪಾಯಿ ತೋದು ಒಳಕ್ ಐದ್ ರೂಪಾಯಿ ತೋದು ಒಳಕ್ ಮಾಡ್ತೀನಿ.
ಹೇಳು. ಹ್ಮ್ ಏ ಹುಚ್ಚವ್ವ ಕೊತ್ತಂಬರಿ ಹತ್ತರಕ್ಕೆ ಪಲ್ಲೆ ಒಂದ್ ಲೀಟ್ರ್ ಬುದ್ಧಿ ಐತೆ, ಐದು ರೂಪಾಯಿ ಇಷ್ಟು ಸುಲಭ ಶೌಚಾಲಯ ಅನ್ನೋದು.
ಹಾ
ಹತ್ತು ರೂಪಾಯಿ ಮಾಡ್ಯಾರ ಈಗ. ಹತ್ತು ರೂಪಾಯಿ ತಗೋದು, ಒಂದು ದೊಡ್ಡದೊಂದು ಬಡಿಗೆ ಕೊಡ್ತು, ನಂಗ ಬಾಗ್ಲ ಬಿಡೋದು. ಏನ್ರವ ಮನೆಗೆ ಹೋಗಿ ಮಾತಾಡಕ್ತ್ರಿ ಹೇಳ್ರಿ.
ಏ ನಿನ್ ಹೆಣ ಎತ್ಲಿ ಯಾರ ಅಲ್ಲಿ ಕುಂತ್ ಮಾತಾಡ್ತಾರನ?
ಗಂಡಸರಿಗೆ ಮಾತು ಬರ್ಬೇಕು ಬಾರ್ನ್ಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ. ಇನ್ನ ಸಿಟಿ ಒಳಗೆ ಹೆಂಗದ ಗೊತ್ತಿಲ್ಲ, ನಮ್ಮಂತ ಹಳ್ಳ್ಯಾಗ ಅಲ್ಲೇ ಅವ್ರಿಗೆ ಪಂಚಾಯತಿ ಕಟ್ಟಿದ್ದಂಗ ಅದು. ಮನ್ ದಾರಿ ಹಿಡಿದು ಹೊಂಟಿದ್ದು ಯಾವ್ದೋ ಒಂದು ನಾಟಕ ಮುಗಿಸ್ಕೊಂಡು ಇಬ್ರು ಕೂಡ ಚಾಲು ಮಾಡಿದ್ರು.
ಏನಂತ
ಸಾಯಕ್ಕ ಸಂಜೆಗೆ ಏನ್ ಮಾಡಿ ತಕೆ ಏನಾಗತ್ತಿದ್ದಳ ಸವಿತಾವ್ ಹೇಳಾಕತ್ತಿದ್ದಳು, ಏನಿಲ್ಲವ ಅಟ್ ಗಟ್ಟಿ ಅಂದ್ ಮಾಡಿಟ್ಟು ಬಂದು ನೀನು ಹೋಗಿ ಅಳ್ಕಂದ್ ಮಾಡ್ತೀನಿ. ಏನು ಗಂಡ ಅಳ್ಕಂದ್ ತಿಂದು, ಏನು ಗಟ್ಟಿ ಅಂತ ತಿಂದು ದೇವ್ರಿಗೆ
ನೀ ಏನ್ ತಿಳ್ಕೊಂಡು ಹೇಳ ಮೊದಲ ನನಗ.
ಅದ.
ಯಪ್ಪ ಗಟ್ಟೆಂದ್ರ ಬದ್ನಿಕಾಯಿ ಪಲ್ಯ, ಅಳಕಂದ್ರ ಬ್ಯಾಳಿ ಸಾರು.
ಓ ಓ ಹಿಂಗನ ಇದು?
ಹ್ಮ್
ಮತ್ತಿನ್ನು ಒಡವಡ್ಕಂದ ಅಂದ್ರೆ ಹಿಟ್ಟಿನ ಜುನುಕನ.
ಏಯ್ ಯಾವ ಏ ನೀನ ನನಗ್ ಗೊತ್ತಾಗೈತೋಳು, ನೀನು ಕಟ್ಕೊಂಡ್ರೆ ಪಾಯ್ಕನ್ ಕಾಯಕ ಹಸ್ತಿ ನೀನ್. ಅಲ್ಲಿ ಮಾವ ನನಗೇನು ತಿನ್ನೋದ ತಿನ್ಸಾಕರ ಕೊಟ್ಟಿಯೇನ?
ಯಾಕೆ ವಿಚಾರ ಮಾಡ್ತಿ? ತಿನ್ನೋದಕ್ಕೆ ಅನ್ನೋದಕ್ಕೆ ಏನೈತವಿ ವಿಚಾರ ಮಾಡಕ್ ಹೋಗ್ಬೇಡ. ದೇವ್ರ ರಗಡ್ ಕೊಟ್ಟು ಮರ್ತಾನ, ಇರೋ ಮಟ್ಟ ತಿನ್ನೋದೈತಿ, ಸತ್ ಮೇಲೆ ಹೋಗೋದೈತಿ. ಬಾ ನಾವು ಅಲ್ಲೇ ಹೊಸದೊಂದು ನಿನ್ನೆ ಅಂಗಡಿ ತೆಗೆದಾರತ್ತ, ನಾ ವಡ ತಿನ್ನಪ್ಪ, ಏನ್ ವಡ ಮಾಡ್ತಾನಲ್ಲ ಅವ, ಅದ್ರಾಗ ತೂತ್ ವಡ ಬಾರಿ ಮಾಡ್ತಾನವ.
ಹೌದಾ? ಯವ್ವಾ ನನಗ್ ಬಾಳ್ ಪ್ರೀತಿ.
ಹೇ ಬಾ ನೀ ಬಟ್ಟ ಅದಾನ್ಲೆ ಬಟ್ಟವ, ಬಟ್ಟ ಇಲ್ಲ ಅವಂಗ.
ಬಟ್ಟ ಇಲ್ಲ ವಡ ಹೆಂಗ್ ಮಾಡ್ತಾನವ?
ಹಿಂಗಾಡ್ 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 ವಡ ಏನೋ ಮಾಡಿದ, ತೂತ್ ಹೆಂಗ ಹಾಕ್ತಾನವ?
ಏನ್ ದೊಡ್ಡದ್ ಬಿಡ, ಹಿಂಗ ಆಗ್ತಾನ.
ಹಿಂಗ ಹಾಕಿದ್ರೆ ಹಿಟ್ಟು ಮಾರಿ ಸಿಡುದಿಲ್ಲ ಅದು. ಯಾಕೋ ರೇಟ್ ತೂತ ಹಾಕಿರ್ತಾನವ, ಹೆಂಗ ಹಾಕ್ತಾನವ? ನನಂಗ್ ತಿನ್ಬೇಕತ್ ಹೋಗಿದ್ದೆ, ಕೂದ್ಲು ಬತ್ ಹೊಳ್ಳಿ ಬಂದ್ಬಿಟ್ಟು
ವಾ
ನಾಲ್ಕು ಪ್ಲೇಟ್ ಹೆಚ್ಚಿಗೆ ತಿನ್ನವಿಲ್ಲಿ.
ಆ ಕಡೆ ಬೇಡದ ಮಾಮ, ಪಿಜ್ಜಾ ಬರ್ಗರ್ ತಿನ್ಸು.
ಏ ಬಾರ್ ರವಿ, ಭಾರಿ ಇರ್ತದ ಪಿಜ್ಜಾ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತಾವ. ಎಂಟೋಳ್ ಮಾಡುದು ಅಂದಿಗಂಟಿ ಸೊಂಡಿ ಮಾಡ್ಕೊಂಡು ಎಸಳು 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 ಮ್ಯಾಗ ಸಾಸ್ ಹಾಕೊಂಡ್ ತಿಂದು ಬಿಡುದವ್ ನಾವು. ನಾನು
ಯಪ್ಪ ತಂದೆ ಯಾವ್ದು ಬೇಡ ನನಗ. ಮಾಮ ಒಂದ್ ಕೆಲಸ ಮಾಡ, ಪುಳಿ ಒಗ್ಗರಣೆ ತಿನ್ಸು.
ಏನ್ ಹೇಳಿ? ಏ ತಿನ್ನವಿ, ಆರೋಗ್ಯಕ್ಕೆ ಚಲೋ ಅದು. ಅದನ್ನ ತಿಂದು ಬಿಟ್ರೆ ನಾಲ್ಕು ದಿನ ಹೊಟ್ಟೆನ ಹಸಂಗಿಲ್ಲ. ನಿನಗೆ ಯಾವ್ದು ಬೇಕು ಅದ್ರಾಗ?
ಹ್ಮ್
ಎಮ್ ಟಿ ಆರ್ ಬೇಕನ?
ಹಾ
ಹ್ಮ್ ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತಾರಾನಿ. ಹಾಲ ಮೊಸರು ಹಾಕೊಂಡ್ ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಸು.
ವಾ
ನಿಮ್ಮವ್ರ ಮನ್ಯಾಗ ಅವ್ವ ರೊಟ್ಟಿ ಪಲ್ಯ ಮಾಡಿ ಇಟ್ಟಿರ್ತಾಳ ಅಂತದ್ ಬಿಡ್ತಾರ. ಬರೀ ಗೋಬಿ ತಿನ್ನೆ, ಪಾನಿಪುರಿ ತಿನ್ನೆ, ಇಂಥದ ತಿನ್ರಿ. ನಿಮ್ಮ ಗೋಬಿ ಇದನ್ ತಿತ್ತೇನು ಪಾನಿಪುರಿ?
ಹಾ
ಏ ವಿಟಮಿನ್ ಸಿ ಇರ್ತ ತಿನ್ನದ್ರಾಗ.
ನಾಳೆಗೆ ಇವ್ರು ರೊಟ್ಟು ಅಂಗಡಿಯಾರ ನನ್ನ ಮ್ಯಾಲ ಕೇಸ್ ಕೊಟ್ಟರು ತಿಂತಿಲ್ಲ ನನಗೆ. ತಿನ್ನು, ವಿಟಮಿನ್ ಸಿ ಇರ್ತತ ಅದ್ರಾಗ, ಸಾಲ್ಟ್ ಅಲ್ಲೇ ತಯಾರಾಕತ್ತದ.
ನಿನ್ನವನ ಏಯ್ ರೊಕ್ಕ ಕೊಡೋದು ಬರ್ತದಂತ ಏನ್ರ ಹೇಳ್ತೇನ ನೀನ್? ನಾವು ನೀನು
ಮತ್ತೆ ನೋ ನಿಮ್ಮವ್ನ ಅದು ತಿನ್ನಿಸು ಇದು ತಿನ್ನಿಸು ಅಂತೇಳಿ ನಮ್ಮನ್ನ ತಲೆ ಬೋಳಿಸ್ತೀರಿ. ನಿಮ್ಮವ್ರು ಯಾರಿಗಾರ ಒಂದ್ ರೂಪಾಯಿ ಗಂಡ್ಮಕ್ಳು ಖರ್ಚು ಮಾಡ್ರೆ ನೀವು
ನೀವೇನ್ ತಲೆ ಬಳಸ್ಕೋತೀರಿ? ದುಡಂಗಿಲ್ಲ, ದುಃಖ ಪಡಂಗಿಲ್ಲ. ನೀವ್ ಹಿಂಗದಿರಂತ ಸರ್ಕಾರದವ್ರು ನಿಮ್ಗೇನು ಸೌಲಭ್ಯ ತೋರ್ಸೋರ್ ಎಲ್ಲ ಹೆಣ್ಮಕ್ಳಿಗೆ ತೋರ್ಸಾಕತ್ತಾರ.
ಏನ್ ಮಾಡ್ಲವ? ನಮ್ ಗಂಡ್ಮಕ್ಳನ್ನ ಹಿಂದಕ್ಕೆ ಒತ್ತಿ ಬಿಟ್ರಿ, ನೀವು ಮುಂದೆ ಹೊಂಟ್ ಬಿಟ್ರಿ. ಬರ್ತಾರ ಇಲೆಕ್ಷನ್ ಬರೋಣ ಪ್ರಚಾರ ಮಾಡತ್ತಾರ, ಏನೋ ಅಪ್ಪಾರ ಅಂತಾರ ಇರ್ತಾರ, ಮುಂದೆ ಅವ್ರ ಹಿಂದೆ ನಾವು ಬೆನ್ ಹತ್ತಿರ್ತೀವ. ಆಗ ಟೇನ್ ರಾಟ್ ಮಠಕ್ಕೆ ಒಂದ್ ಇಪ್ಪತ್ತು ಸಾವಿರ ಕೊಡ್ತಾರ, ನಾವು ಅಂಗಿ ಹರ್ಕೊಂಡ್ ಪ್ರಚಾರ ಮಾಡ್ತೇವೆ, ಹಾರಿಸ್ ಬಂದಿಂದ ನಮ್ಮನ್ನ ಮರ್ತು ಬಿಡ್ತಾರ ಅವ್ರು. ಅಲ್ಲಿಗೆ ಹೆಣ್ಮಕ್ಳು ಚಾಲೋ, ಬಸ್ ಚಾರ್ಜ್ನು ಇವ್ರಿಗೆ ಫ್ರೀ. ಎಷ್ಟ್ ಅನ್ಯಾಯ ಮಾಡ್ಯಾರ ನೋಡು. ಮತ್ತೆ ಇವ್ರಿಗೆ ಬಸ್ ಚಾರ್ಜ್ ಆದಿಂದ ಎರಡು ಸಾವಿರ ರೂಪಾಯಿನೂ ಇವ್ರಿಗೆ ಮಾಡ್ಯಾರ. ಮತ್ತೆ ಬಸ್ರಾದ್ರೆ ಇವ್ರಿಗೆ ಆರು ಸಾವಿರ ಬರ್ತಾವ. ಬಸ್ರು ಮಾಡಿದಾರ ಯಾರ್ಯಾರ ಹತ್ತು ರೂಪಾಯಿ ಬಂದಾವ? ಒಬ್ಬರಿಗಾರ ಜಮಾ ಆಗ್ಯಾವ?
ಓಯ್ ಯಪ್ಪ, ಓಯ್ ಅಣ್ಣ ಕುಂದ್ರ.
ಬಂದಿಲ್ಲ, ಬಂದಿಲ್ಲ.
ಅವ ಎಟ್ಟು ಎದ್ದು ಬಂದಿಲ್ಲ ಬಂದಿಲ್ಲ ಅಂತ ಒಂಬತ್ತೇಳು ಕಷ್ಟ ಪಟ್ಟಿರ್ತೀವಿ ನಾವ್ ಅಲ್ಲಿ.
ಹಲೋ ಮಿಸ್, ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಹಗಲಿ ಕಷ್ಟಪಟ್ಟಿರ್ತೀವಿ.
ಆ
ಬಂದ್ಬಿಟ್ಲು ಹೇಳಕ್ಕೆ ನಮ್ದೇನು ಶ್ರಮ ಇಲ್ವಾ? ರಕ್ತ ರಕ್ತ ಸುರಿಸಿರ್ತೀವಲ್ಲಿ.
ಅಯ್ಯೋ ನಿನ್ನ ರಕ್ತ ಕಡೆ ಬೆಂಕಿ ಹಚ್ಚಲಿ. ಈಗ ಏನಾಗಕ್ ಹೇಳ ಮೊದಲ.
ಏನಿಲ್ಲ, ಇಟ್ ದಿವ್ಸ ಗಂಡ್ಮಕ್ಳು ಒಗ್ಗಟ್ಟಿರ್ಲಿಲ್ಲ, ಅದಕ್ಕೆ ಹಿಂಗಾಗೈತಿ. ನಾಳೆಗೆ ಅಪ್ಪರ್ನ ಮುಂದೆ ಇಟ್ಕೊಂಡು ಇಲ್ಲೇ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಒಂದು ಮನವಿ ಪತ್ರ ಸಲ್ಲಿಸ್ತೀವಿ ನಾವು.
ಆ ಅಪ್ಪರ್ನ ಬಿಡಾಕ ಹೋಗ್ಬೇಡ, ಇವತ್ತು ಬೆಳ್ತಾನ ನೀನು.
ಬಿಡಂಗ್ ಬಿಡಂಗಿಲ್ಲ ಅವ್ರನ್ನ. ಅವ್ರು ಅದಕ್ಕ ಮುಂದೆ ಬಂದು ಕೂತಾರ, ಗೊತ್ತಾಗಿತ್ತಲ್ಲ. ನಾಳೆಗೆ ಅಪ್ಪರ ಹೋಗಿ ಒಂದು ಮನವಿ ಪತ್ರ ಸಲ್ಲಿಸಿ ಬರೋಣ್ರಿ.
ಏನಂತ?
ಎರಡ್ ಸಾವಿರ ಕೊಡ್ರಿ ಬೇಡ ಅನ್ನಂಗಿಲ್ಲ, ಇವ್ರು ಬಚ್ಚಾರ್ಜ್ ಫ್ರೀನೂ ಮಾಡ್ರಿ ಬೇಡ ಅನ್ನಂಗಿಲ್ಲ. ಆದ್ರೆ ನಮಗೂ ಇನ್ನು ತಿಂಗಳ ತಿಂಗಳ ಜೋಕ್ಮಾರ ಪಿಂಚಣಿ ಹದಿನೈದು ನೂರು ರೂಪಾಯಿ ಬರ್ಬೇಕು.
ಇದೇನು ಜೋಕ್ಮಾರ್ ಪಿಂಚಣಿ?
ನಿಮಗೆ ಏನತ್ ಕೊಡಾಕತ್ತಾರ ಎರಡ್ ಸಾವಿರ, ಮತ್ ನಮಗೆ ಜೋಕ್ಮಾರ್ಗಳು ಹದಿನೈದು ನೂರು ಬರ್ಬೇಕು ಅಂದಾಗ ಬಿಡಾರ ನಾವು.
ಗೃಹಲಕ್ಷ್ಮಿಗಳು.
ಹೌದು ಬಿಡ್ರಿ, ಹೊಟ್ಟೆ ಉರ್ತಾವ್ ನಮ್ಮ. ಅವ್ನು ಅವ್ನು ಬಚ್ಚಾರ್ಜ್ ತೆಗಿಸ್ ನಾವು ಜೋತಾಡು ನಾಯಿಗತ್ತೆ ಹಂಗ. ಇವು ಆರಾಮ್ ಅಗದಿ ಆಧಾರ್ ಕಾರ್ಡ್ ತೋರ್ಸಿ ಒಂದ್ ಈಟ್ ಏನಾರು ಜೋಲ್ ಸಾಲ ಮೈ ಮೇಲೆ ಸರಿ ಏ ನಾವ ಇದು ಗಂಡಸರ್ನ ಖಂಡತೀನಿ. ಅಯ್ಯ ಮನ್ಯಾಗ ಅಕ್ಕಂಗಾರ ರದಾರ ಇಲ್ಲ ಇದಕ್ಕ, ಹಂಗ ಮೈ ಮೇಲೆ ಬೀಳ್ತತ್ ಬಾಡ್ಯಾಳ ಬಾಡಿ. ಅವ್ವ ಪುಣ್ಯಕ್ ಬಸ್ ಡ್ರೈವಿಂಗ್ ಏನಾರ ಬರ್ತಿತ್ತಂದ್ರ ಅವನು ಕಂಟ್ಯಾಗ ಹೋಗೋದು ಇವ್ರ ಹೊಡ್ಕೊಂಡು ಹೋಗ್ಬಿಡ್ತಿದ್ರ ಅದನ್ನ.
ಅಯ್ಯ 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 ಕಾಮಣಗೋಳ, ನೀವೇನು ಬಾರಿ ಇರ್ತೀರನ?
ಲಾಸ್ಟಿಗೆ ಅದನ್ನ ಬಸ್ ಮೋಡ್ಕಾಕ್ ಹಾಕಿ ಅದ್ರ ಕುಕ್ಕರ್ ರಿಪೇರಿ ಕುಕ್ಕರ್ ತೊಗೊಂಡ್ಬಿಡ್ತಿದ್ರು.
ನಿಮ್ಮವ್ರಾಗ ಇದ ಚಾನ್ಸ್ ಸಿಕ್ಕೈತೆ ಅಂತ ಅಲ್ಲೇ ತಿಕ್ಕಾಡಿ ಎದ್ದು ಬಿಡ್ತೀರಿ ಹೆಣ್ಮಕ್ಳಿಗೆ. ಆ ಅವು ಅವು ತಂದ ಮುಚ್ಕೋತಾನೆ ಈಗ ಇಲ್ಲಿ.
ಏ ಮರ್ರೆ ನೌಕರಿ ಗಿಕ್ರಿ ಯಾಕ ಸುಮ್ಮ ನಾಳೆ ಇಲ್ಲಿ ಶನಿ ಶುಕ್ರವಾರ ಸಂತೆ ಎಂದ ಸಂತೆ ಅಂದಿರ್ತದ?
ಗುರುವಾರ ಗುರುವಾರ.
ಹ್ಞೂ, ಗುರುವಾರ ದಿವ್ಸ ಸಂತೆ ಇರ್ತದ.
ಹ್ಮ್
ನಿನ್ಗೊಂದ ಗುಡಿ ಒರೆಸ್ತೀನಿ ಹೊತ್ಕೊನಿ, ನಾ ಒಂದು ದೊಡ್ಡದೊಂದು ಬಾರ್ಕೊಲ್ ತೋತ್ನಿ, ಇಲ್ಲೆಲ್ಲ ಅರ್ಬಿ ತುರ್ಕೋತ್ನಿ. ಸಂತೆ ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲಿ ಚಾಲು ಮಾಡಿಬಿಡುದು. ಹಂಗ ನಾವು ಒಟ್ಟ ಹಂಗೆ ಕಳ್ದವನು ಬಂಡಾರ ಕುಕ್ಮ ಹೋಗ್ಕೊಂಡು ಚಾಲು ಮಾಡ್ಬಿಡ್.
ನೀ ಅಲ್ಲೇ ಡೋಲಕ್ ತಗೊಂಡ್ ಹ್ಮ್ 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 ತೊಗಲ ಹರಿದಿರ್ಬೇಕದ್ರದ್ದು. ಹ್ಮ್ ಹ್ಮ್
ಮಾಮ, ನಿನಗ ಒಂದ ಮಾತು ಹೇಳೇನ, ಆ ಮಂತಂದವ್ರ ಬ್ಯಾಡ ಅಂತ ಬಿಟ್ಟು ಬಂದಿನಿ, ನೀನು ಹಂಗ ಮಾಡಕತ್ಯಾ ನನಗ?
ಇಲ್ಲಿ ಇದು ಚಲೋ ಇರ್ತದ. ಹ್ಮ್
ಏ ಮುಜ್ಬಾಯ್, ನಿನ್ನ ರೂಢಿ ಇರ್ಬೇಕು, ನನಗಿಲ್ಲದ. ನೀ ಹೋಗ್ ಒಬ್ಬನ.
ಆತಂಗಾರ ನಾ ನಿನಗ್ ರೂಢಿ ಇರ್ಲಿಕ್ ಬಿಡ್, ನಾ ಹಿಂಗ್ ಹಿಂಗ್ ಮಾಡ್ತೀನಿ, ನೀ ಬಡ್ಕೋ ಹಿಂಗ್.
ಹೇಗ
ಯಾ!
ಯವ್ವಾ, ಇದೇನು ಗಂಟೆ ಬಿದ್ದೈತಿ ಅಯ್ಯವ್ವ. ಈಗೇನ್ ಮಾವ, ನನ್ ಮದ್ವೆ ಆಗ್ತಿ?
ಅಂಬ ಹ್ಮ್ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ.
ಹ್ಮ್ ಇಪ್ಪತ್ತು ರೂಪಾಯ
ಅವು ಕಳ್ದಾವ್ ನೋಡಿ, ಇದೇ ಇದ್ದು ಅವು ನೀರಿನ ಬಾಟ್ಲಿ ತರ್ಸಿ ಹೇಳುವ ಅದು ಅವು ಇಪ್ಪತ್ತು ಇಪ್ಪತ್ತು ರೂಪಾಯಿ
ಅಲ್ಲಿ ಕೊಡ್ತಾನಂತ ನೋಡ ಅಣ್ಣ, ತಗೋ ಪಾಪ.
ಬೇಡಪ್ಪ. ಇನ್ನೊಬ್ರು ದುಡ್ಡನ್ಯಾಗ ತಗೊಂಡಿ ಅಂದ್ರೆ ನಾಳೆ ಇಪ್ಪತ್ತು ರೂಪಾಯಿ ಕೊಟ್ಟದ್ ನೆವ ಇಟ್ಕೊಂಡು ನೀನು ಕರ್ಕೊಂಡಾದ್ರ ಹೊಯ್ಕೊಲ್ಲೇನ?
ನೋಡಿ ಯಾರ್ಯಾರ ಕಳಿಸ್ತೀನಿ ನಾನು.
ಮತ್ತು ಅವು ನೋಡಿ ನನ್ ತಕ್ಕಿಲ್ಲ, ನನ್ನ ಇಪ್ಪತ್ತು ರೂಪಾಯಿ ನಾ ಕೊಡ್ತೀನಿ ತಗೋ ಅತ್ತಾವು. ಹ್ಞೂ ನಾ ಹ್ಞೂ ಬಾ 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 ಮಾಡ್ ಬಾ.
ಈಗೇನ್ ಮಾವ, ಲವ್ ಮಾಡಮು? ಒಂದ ಸರಿ ಮಾಡುಮು.
ಒಂದ ಸ್ವಲ್ಪ ಸಾಕ ಸಾಕು ಬ.
ಹಾ
ನನಗೂ ಈಗ ನಿದ್ಗೆಟ್ ನಿದ್ಗೆಟ್ ಕೆಪಾಸಿಟಿ ಕಡಿಮೆ ಆಗೈತೆ ಬಾ.
ಬಾ, ಲವ್ ಮಾಡೋಣ. ನಿನ್ನ ಲವ್ ಮಾಡಿದ್ರ ಗೊತ್ತೈತಿಲ್ಲ, ದೆವ್ವ ಬಂದಂಗ ಮಾಡಕತ್ತಿಲ್ಲ.
ಅಂಬರ್ತಾಳ ನನ್ನ ಮೈಯಾಗ. ಲವ್ ದೂರ ನಿಂತು ಮಾಡೋದು ನಾನು ಏನಿದ್ರು ಸನ್ಯಾಕ್ ಬಂದ್ ದೇವ್ರು ಬಂದಾಗ ಒದಿಬಾರ್ದು, ದೇವ್ರು ಶಾಪ ಕೊಡ್ತಾನ ಬಗಲ ಕುರಾಕೋನು ನಿನಗೆ.
ಏಯ್, ಹಂಗ್ಯಾಂಗ ದೂರಿಂದ ಮಾಡಕ್ ಬರ್ತಾ? ಏನ ನಿನ್ನ ಚಂದಾಗಿ ಲವ್ ಮಾಡಕ್ ಬರೋದು, ನೀ ಏನ್ ಮದ್ವೆ ಆಗ್ತಿ?
ನೀ ಮದುವೆ ಆದಿಂದ ಎಲ್ಲ ಮಾಡ್ತೀನಿ ನಾ. ಆದ್ರೆ ಮದುವೆಕ್ಕಿಂತ ಮೊದಲು ಅಂದ್ರೆ ನಮಗೆ ಆಗಿ ಬರಂಗಿಲ್ಲ. ಯಾಕಂದ್ರೆ ಚಲೋ ಸಾಲ್ಯಾಗ ಕಲ್ತೀವಿ ನಾವು, ಅಡ್ತಾರ ಸಾಲ್ಯಾಗ ಕಲ್ತಿಲ್ಲ ನಾವು.
ಹಾ, ಆಡ್ತಾರ ಸಾಲೆ ಕಲ್ತಿಲ್ಲ.
ಹ್ಮ್
ಆಯ್ತ್ ತಗೋ, ಒಂದ್ ಕೆಲ್ಸ ಮಾಡ, ನಾಳೆ ಮುಂಜಾನೆ ಮನಿಗ್ ಬಾ, ನಮ್ಮ ಅಪ್ಪನ್ ಕೇಳ, ಅವ ಹ್ಞೂ ಅಂದ್ರ ನಿನ್ ಮದ್ವೆ ಆಗ್ತಿ.
ಹೇಳು. ಹಾಂ, ಏನ್ ನಿಮ್ಮ ಅಪ್ಪನ ಆಗಾಕತ್ತನೋ ಏನ್ ನಿನ್ನ ಆಗಾಕತ್ತನೋ?
ಯಾಕ
ನಿನ್ನ ಒಪ್ಪಿಗೆ ಸಾಕು, ಆ ಮಂಗ್ಯಾನ ಮಗನ ಒಪ್ಪಿಗೆ ನನಗೆ ಯಾಕೆ ಬೇಕು? ನೀ ಹ್ಞೂ ಅಂದ್ ನೋಡಿ ಮೂರು ಗಾಲಿ ಟಮ್ ಟಮ್ ಓಡಿಸ್ಕೊಂಡು ಹೋಗಿ ಮದುವೆ ಆಗ್ತೀನಿ ನಿನ್ನ.
ಸ್ವಲ್ಪರ ಬುದ್ಧಿ, ಹಿಂಗ ಬುದ್ಧಿ ಇಲ್ಲಾರ್ದಕ್ಕ ಎಲ್ಲದ್ರಾಗ ಹಿಂದ ಉಳ್ಯಾಕತ್ತೀರಿ ನೀವು.
ಎದ್ರ ಎದ್ರಾಗ ಉಳ್ದಿವಿ. ಮತ್ತು ಗೋರ್ಮೆಂಟ್ದಾರ ಅನ್ಯಾಯ ಮಾಡ್ಯಾರಲ್ಲ, ನಿಮಗೆ ಮುಂದೆ ಕೊಟ್ಟಿರ್ತಾರ, ನಮ್ಗೆ ಹಿಂದೆ ಬಿಟ್ಟಿರ್ತಾರ.
ಏನ
ಬಸ್ನ್ಯಾಗ ಸೀಟು
ಸೀಟ್ ಹೇಳಕತ್ತಿಲ್ಲ ನಿನಗ?
ಮತ್ತ
ಒಂದ್ರಾರ ಮುಂದದಿರನ? ಹದ್ನಾರು ವರ್ಷ ಆಯ್ತು ಕಪ್ಪು ನಮ್ದ ನಮ್ದ ಅಂದಂದ ಸೋಲಾಕತ್ರಿ, ತಿರುಗಿ ಕಪ್ಪ ನಾವ ತಂದ್ವಿ.
ಇನ್ಸೆಟ್ ಮಾಡಿದಳಾಕಿ ನನಗೆ. ನಿಮ್ಮ ಮೌನ ಅದೊಂದು ಚಾ ಕುಡು ಕಪ್ ಗೆದ್ದಿರ ಎಟ್ ಸಿಗ್ತಾರ. ಕಪ್ ಗೆದಿಬೇಕಂದಿದ್ರೆ ಎಂದೂ ಗೆದಿತಿದ್ವಿ ನಾವು. ಎಷ್ಟು ವರ್ಷ ಆತ್ ಸೋಲಾಕೈತಿ ಕಪ್ ನಾವು?
ಹದ್ನಾರ ಯಾಕೋ?
ಇನ್ನೆರಡು ವರ್ಷ ಸೋಲಾರ ನಾವು. ಕಪ್ಪಿಗೆ ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ. ಹದಿನೆಂಟು ವರ್ಷ ತುಂಬಲಿ ನಿಮ್ಮ ಮೌನ ಕಪ್ ಬೇಕಾದಂತ ಮಗ ಅಡ್ಡ ಬಂದ್ರು ಕಪ್ಪನು ನಮ್ದ.
ಹ್ಮ್ ಏನ್
ಹಾ, ನಿಮ್ಮಕ್ಕಲ್ಲ ನಮ್ಮಕ್ಕಿ. ಇವ್ ಗ್ಯಾಪ್ನ್ಯಾಗ
ಹದಿನೆಂಟಲ್ಲ ಇಪ್ಪತ್ತಾದ್ರ ಕಪ್ಪು ತರಕ್ಕಾಗಲ್ಲ, ತಿರಿ ಕಪ್ಪು ನಾವ ತರವ್ರ.
ನೋಡ್ತೀಯಾ?
ನೋಡೋಣ.
ಬಾ, ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ. ನನಗೈತಿ ನಿನಗೈತಿ ನಿನಗೈತಿ ನನಗೈತಿ, ಬಾರೇ ಬಾ.
ಬರ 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 ಬಾ.
ನಲ್ವತ್ತೆರಡು ಐವತ್ತೈದು.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕಿ ನನಗಿಲ್ಲ.
ಈಕಿ ಸೀತಾನ ಪಾತ್ರ ಮಾಡ್ತಾಳ ಅಂತ ಕೇಳು ನನ್ ಕೂಡ.
ಯಾಕ ನೀ ರಾವಣನ್ ಮಾಡೋವನು?
ನಾನು.
ನಾ ರಾಮನ್ ಬಾಣನ ಬಿಟ್ಟು.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕಿ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿನ ಮನಗ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ ಏಳು ಹನ್ನೊಂದ ಆಗೇತ್ಯ ನೀವದ ಮ್ಯಾಲ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಏ, ಯಾಕ?
ಅಲ್ಲಿ ಒದಿ ಬೇಡ, ಮೌಲಾದಿ ಆಪರೇಷನ್ ಗಂಟ ಕಿತ್ತು. Ambulance, ambulance.